bsy ಕುಟುಂಬ ರಾಜಕಾರಣ ಒಪ್ಪಲ್ಲ.
ನಾವು ವಿರೋಧದೀವಿ, ವಂಶವಾದ ಒಪ್ಪುದಿಲ್ಲ.
vijayendra ವಿರುದ್ಧ ವಿಡಿಯೋ ಸಾಕ್ಷ್ಯ.
ನನ್ನ ಬಳಿ ವಿಡಿಯೋ ಇದೆ.
yatnal ಇದೆಂತ ದಾಖಲೆ ಇಟ್ರು ನೋಡಿ. ದಿಲ್ಲಿ ಫೋನ್ಗೆ yatnal don't care.
ನನಗೂ ನಿನ್ನೆ ದಿಲ್ಲಿದಿಂದ ಫೋನ್ ಬಂದದ, ನಾಳೆ ಬರೋದಿಲ್ಲ ಅಂತ ಹೇಳಿದೆ.
ರಾಜ್ಯ bjpಯಲ್ಲಿ ಬಣಜಗಳ ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. yatnal ಮತ್ತು vijayendra ಟೀಮ್ಗಳ ಮಧ್ಯೆ ಬಿದ್ದಿರೋ ಬೆಂಕಿ ಈಗ ದಗದಗಿಸುತ್ತಿದೆ. vijayendra ವಿರುದ್ಧ ವಿಡಿಯೋ ಸಾಕ್ಷ್ಯ ಬಿಡುಗಡೆ ಮಾಡೋಕೆ yatnal ಸಜ್ಜಾಗಿ ನಿಂತಿದ್ದಾರೆ. ಹಾಗಾದ್ರೆ ದಿಲ್ಲಿ ಫೋನ್ಗೂ yatnal don't care ಅಂತಿರೋದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. yatnal ರಾಜ್ಯ bjpಗೆ ಅದರಲ್ಲೂ ಬಿವೈ vijayendra ಟೀಮ್ಗೆ ಕಂಟಕವಾಗಿ ಕಾಡ್ತಿದ್ದಾರೆ. ಇಟ್ಟ ಹೆಜ್ಜೆ ತಗೊಂಡ ನಿರ್ಧಾರದಿಂದ ಹಿಂದೆ ಸರಿಯೋ ಪ್ರಶ್ನೆಯೇ ಇಲ್ಲ ಅಂತೇಳಿ ದಿಲ್ಲಿ ನಾಯಕರಿಗೂ ಸೆಡ್ಡು ಹೊಡೆದು ಕೂತಿದ್ದಾರೆ. ಇದು vijayendra ಬಣಕ್ಕೆ ಬಿಸಿತುಪ್ಪವಾಗಿ ಮಾರ್ಪಟ್ಟಿದೆ. ಹೌದು ವೀಕ್ಷಕರೇ, ವಾಕ್ಫ್ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ಹೋರಾಟವನ್ನ ಮಾಡುತ್ತಿರುವ yatnal ವರಿಷ್ಠರ ಮಾತಿಗೂ ಬೆಲೆ ಕೊಡುತ್ತಿಲ್ಲ. ರಾಜ್ಯದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳನ್ನ ದೆಹಲಿಗೆ ಹೋಗಿ ಹೈಕಮಾಂಡ್ಗೆ ಎಲ್ಲವನ್ನೂ bjp ರಾಜ್ಯಾಧ್ಯಕ್ಷ ಸವಿಸ್ತಾರವಾಗಿ ವಿವರಿಸಿದ್ರು. ಇದರ ಬೆನ್ನಲ್ಲೇ ದೆಹಲಿಗೆ ತುರ್ತಾಗಿ ಬರುವಂತೆ yatnal ಅವರಿಗೆ ಹೈಕಮಾಂಡ್ ಸೂಚಿಸಿತ್ತು. ಈ ವಿಚಾರವನ್ನ ಖುದ್ದು yatnal ಅವರೇ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ.
ನನಗೂ ನಿನ್ನೆ ದಿಲ್ಲಿದಿಂದ ಫೋನ್ ಬಂದದ, ತಕ್ಷಣ ಇವತ್ತು ಹೊರಟು ಬಂದ್ಬಿಡ್ರಿ ಅಂತೇಳಿ, ನಾಳೆ ಬರೋದಿಲ್ಲ ಅಂತ ಹೇಳಿದೆ.
ಬೀದರ್ನಲ್ಲಿ ವಾಕ್ ಸಂಬಂಧ ಪ್ರವಾಸವನ್ನ yatnal ಆರಂಭಿಸಿದ್ದಾರೆ. ಇನ್ನೊಂದು ಕಡೆ vijayendra ಅವರು ಮೂರು ತಂಡಗಳನ್ನು ರಚಿಸಿದ್ದಾರೆ. ಆ ತಂಡದಲ್ಲಿ yatnal, ramesh jarkiholi, ಅರವಿಂದ್ ಲಿಂಬಾವಳಿ ಮುಂತಾದ ಅತೃಪ್ತರ ಹೆಸರು ಇದೆ. ಆದ್ರೆ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದ yatnal ಪ್ರತ್ಯೇಕ ಪ್ರವಾಸವನ್ನ ಆರಂಭಿಸಿದ್ದಾರೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿರುವ ಹೈಕಮಾಂಡ್ ದೆಹಲಿಗೆ ಬರುವಂತೆ yatnal ಅವರಿಗೆ ಬುಲಾವ್ ಕೊಟ್ಟಿದ್ದಾರೆ. ಆದ್ರೆ ನಾನೊಬ್ಬನೇ ಬರಲು ಸಾಧ್ಯವಿಲ್ಲ ಅಂತೇಳಿರೋ yatnal ಮಾಧ್ಯಮಗಳ ಮುಂದೆ ಸ್ಪಷ್ಟನೆ ಕೊಟ್ಟಿದ್ದಾರೆ.
ನನಗೂ ನಿನ್ನೆ ದಿಲ್ಲಿದಿಂದ ಫೋನ್ ಬಂದದ, ತಕ್ಷಣ ಇವತ್ತು ಹೊರಟು ಬಂದ್ಬಿಡ್ರಿ ಅಂತೇಳಿ, ನಾಳೆ ಬರೋದಿಲ್ಲ ಅಂತ ಹೇಳಿದೆ. ನಂದು ಟೀಮ್ ಇದೆ, ನಾವು ಟೀಮ್ ಮಾಡಿದ್ದೀವಿ. ಭ್ರಷ್ಟಾಚಾರದ ವಿರುದ್ಧ, ವಂಶವಾದದ ವಿರುದ್ಧ, ವಕ್ಫ್ ವಿರುದ್ಧ ಹೋರಾಟ ಮಾಡ್ಲಕತ್ತೀವಿ. ಇಡೀ ಟೀಮ್ ನಾವು ದಿಲ್ಲಿ ಕರ್ಸ್ರಿ, ನಾವು ಹೇಳ್ತೀವಿ ಏನು ನಡೆದೈತೆ ಕರ್ನಾಟಕದ. ನಾನು yatnal ಒಬ್ಬನ ಕರೆದು ಸಮಾಧಾನ ಮಾಡಿ, ನಾನು ಏನೋ ಬೆದರಿಸಿದ್ರು ಅಂಜಿಸಿದ್ರು ಅಂತ ಏನಾರೇ ನೀವು ತಿಳ್ಕೊಂಡಿದ್ರೆ ಎದಕ್ಕೂ ಹೆದರುವುದಿಲ್ಲ, ಕ್ಷಮಾಪಣೆ ಕೇಳುವುದಿಲ್ಲ. ನಾ ಇಲ್ಲಿವರೆಗೆ ಮಾತಾಡಿದ್ರು ಒಂದು ಶಬ್ದನೂ ವಾಪಸ್ ತಗೋದಿಲ್ಲ.
ಕೇಳಿದ್ರಲ್ವಾ yatnal ಹೇಳಿದ್ದನ್ನ? ಹೈಕಮಾಂಡ್ ಬುಲಾವ್ಗೆ ಯಾಕೆ ಬರೋದಿಲ್ಲ ಎನ್ನುವುದಕ್ಕೆ yatnal ತಮ್ಮದೇ ಆದ ಕಾರಣವನ್ನ ನೀಡಿದ್ದಾರೆ. ನಾನೊಬ್ಬನೇ ಇಲ್ಲ, ನಮ್ಮದು ಒಂದು ತಂಡವಿದೆ. ನಾವು ರಾಜ್ಯದ ಭ್ರಷ್ಟಾಚಾರ ಮತ್ತು ವಾಕ್ ವಿರುದ್ಧ ಹೋರಾಟ ನಡೆಸುತ್ತಿದ್ದೇವೆ. ಹಾಗಾಗಿ ಎಲ್ಲರನ್ನೂ ಕರೆದ್ರೆ ಎಲ್ಲರೂ ಒಟ್ಟಾಗಿ ನಿಮ್ಮಲ್ಲಿಗೆ ಬರುತ್ತೇವೆ ಅಂತ ಹೇಳಿದ್ದೇನೆ ಅಂತೇಳಿ basangouda patil yatnal ಹೇಳಿದ್ದಾರೆ. yatnal ವಿರುದ್ಧ ಯಡಿಯೂರಪ್ಪನವರ ಆಪ್ತ ಬಣದವರು ಬೆಂಗಳೂರಿನಲ್ಲಿ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ಮನೆಯಲ್ಲಿ ಸೇರಿದ್ರು. ಎಲ್ಲರೂ ದೆಹಲಿಗೆ ಹೋಗಿ yatnal ಅಂಡ್ ಟೀಮ್ ವಿರುದ್ಧ ದೂರು ಕೊಡುವ ನಿರ್ಧಾರಕ್ಕೆ ಬಂದಿದ್ರು. ಜೊತೆಗೆ ಇವರು ಪ್ರವಾಸ ಹೋಗುವ ನಿರ್ಧಾರಕ್ಕೆ ಬಂದಿದ್ರು. ಹೀಗಾಗಿ ರಾಜ್ಯ bjpಯಲ್ಲಿನ ಈ ಬಣ ಬಡಿದಾಟ ಇದೀಗ ತೀವ್ರ ಕುತೂಹಲ ಕೆರಳಿಸುತ್ತಿದೆ. ಇನ್ನ ಇಷ್ಟಕ್ಕೆ ನಿಲ್ಲದ yatnal, ನನಗೆ ನಿನ್ನೆ ದಿಲ್ಲಿಯಿಂದ ಕಾಲ್ ಬಂದಿತ್ತು, ತಕ್ಷಣ ಹೊರಟು ಬಂದು ಬಿಡಿ ಅಂತ ಕರೆ ಬಂದಿತ್ತು, ನಾನು ಬರೋದಿಲ್ಲ ಅಂತ ಹೇಳಿದ್ದೇನೆ ಅಂತೇಳಿ basangouda patil yatnal ಹೇಳಿದ್ದಾರೆ. ಆದ್ರೆ ಮತ್ತೊಂದು ಕಡೆ ಮಾಜಿ C M D V Sadananda Gowda react ಮಾಡಿದ್ದು, ಕಾಂಗ್ರೆಸ್ ವಿರುದ್ಧ ಹೋರಾಟ ನಡೆಸಲು ಅವರೇ ನಮಗೆ ಅಸ್ತ್ರವನ್ನ ಕೊಟ್ಟಿದ್ದಾರೆ, ಆದ್ರೆ ನಾವು ಇಲ್ಲಿ ನಮ್ಮ ನಮ್ಮಲ್ಲೇ ಕಿತ್ತಾಡಿಕೊಳ್ಳುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಇದಕ್ಕೆ ಉತ್ತರಿಸಿರುವ yatnal, ನಾನು ಸದಾನಂದ ಗೌಡರ ಬಗ್ಗೆ ಏನು ಮಾತನಾಡಿಲ್ಲ, ಅವರು ಬಾಯಿ ಮುಚ್ಕೊಂಡು ಸುಮ್ಮನಿರಬೇಕು ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ.
ಅಟ್ಟೆ ಗಾಬರಿ ಆಗ್ಯಾರ ಸದಾನಂದ ಗೌಡ್ರು.
ಅವ್ರು ಭಾಳ ಮಾತಾಡ್ಯಾರ ನನ್ನ ಮುಂದೆ, ಅದನ್ನು ಬಿಚ್ಚಿಟ್ಟೆ ಅಂದ್ರೆ ಅವ್ರದ್ದೆಲ್ಲ ಬಣ್ಣ ಬಯಲಾಗ್ತದೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂಡ್ರದು ಒಳ್ಳೇದವ್ರು. ನನ್ನ ಬಗ್ಗೆ ಹೇಳ್ತಾನೆ ನಾವು ಬಿ ಸಿ ಪಾಟೀಲು, ನಾವು ಕಾಂಗ್ರೆಸ್ ಒಳಗೆ ಕೂಡಿ ಅಂತೇಳಿ ಅಂಥ ಹಲ್ಕ ಕೆಲಸ ನಾವು ಮಾಡೋದಿಲ್ಲ, ಪಕ್ಷಕ್ಕೆ ದ್ರೋಹ ಮಾಡೋದಿಲ್ಲ. ಯಡಿಯೂರಪ್ಪನವ್ರ ಭಾಷೆಯಲ್ಲಿ ಹೇಳೋದ್ರೆ ತಾಯಿಗೆ ನಾವು ದ್ರೋಹ ಮಾಡೋರಲ್ಲ.
ನಾನು ಬಿಸಿ ಪಾಟೀಲರ ಬಗ್ಗೆ ಆಗಲಿ ಯಾರ ಬಗ್ಗೆಯೂ ಮಾತನಾಡಿಲ್ಲ. ಅವರು ನಾನು ಕಾಂಗ್ರೆಸ್ ಜೊತೆ ಕೈ ಜೋಡಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ನಾನು ಅಂತಹ ಅಲ್ಕ ಕೆಲಸ ಮಾಡೋದಿಲ್ಲ. ರಾಜ್ಯಾಧ್ಯಕ್ಷರು ಡಿಸಿಎಂ ಬಳಿ ಹೋಗಿ ಇಪ್ಪತ್ತು ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ಬಂದಿದ್ದಾರೆ. ಅದಕ್ಕೆ ನನ್ನ ಬಳಿ ವಿಡಿಯೋ ದಾಖಲೆ ಇದೆ ಅಂತ ಗುಡುಗಿದ್ದಾರೆ yatnal.
siddaramaiah ಮತ್ತು dk shivakumar ರಾತ್ರಿ ಮನೆಗೆ ಹೋಗಿ ಕೈಕಾಲು ಹಿಡಿದು ಏನೋ ಕೆಲಸ ಮಾಡಿದ್ರು ಅದು ದೂರ ಕೊಡ. ಅವ್ರಿಗೆ ನಿಜವಾಗಿ ಅವ್ರ ಬಳಿ ನೈತಿಕತೆ ಇದ್ರ ಯಾವಾಗ ನಾವು ಹೋರಾಟ ಮಾಡಕತ್ತೀವಿ ವಿಧಾನಸಭೆದಾಗ ಒಬ್ಬ ರಾಜ್ಯಾಧ್ಯಕ್ಷ ಹೋಗಿ dk shivakumar ಕಡೆ ಇಪ್ಪತ್ತು ಪತ್ರ ಸಹಿ ಮಾಡಿಸ್ಕೋತ ನಮ್ಮ ಮುಂದೆ, ನನ್ನ ಬಳಿ ವಿಡಿಯೋ ಇದೆ.
ಇನ್ನ ತಮ್ಮ ತಂಟೆಗೆ ಬಂದ್ರೆ ಅಪ್ಪ ಮಕ್ಕಳ ಬಂಡವಾಳ ಬಿಚ್ಚಿಡ್ತೀನಿ, ಎಲ್ಲಾ ದಾಖಲೆಗಳನ್ನು ಮಾಧ್ಯಮಗಳ ಮುಂದಿಡ್ತೀನಿ ಅಂತೇಳಿರೋ yatnal ಮಾತು ಇದೀಗ ರಾಜ್ಯ bjpಯಲ್ಲಿ ಹೊಸ ಕಚ್ಚಾಟಕ್ಕೆ ಎಡೆ ಮಾಡಿಕೊಟ್ಟಿದೆ.
ಈಗ yatnalನ ಕೈ ಮುಟ್ಟೋದು ಅಟ್ಟೇನ ಆಗರಿಲ್ಲ. ನನಗೇನಾರು ಕೈ ಹಚ್ಚದಂದ್ರೆ ಎಲ್ಲ ಬಂಡವಾಳ ನಮ್ಮ ಕುಟುಂಬದ್ದೇನೈತೆ ತೆಗಿತೀನಿ, ಇವ್ರನ್ನ ಬಿಡೋದಿಲ್ಲ.
ಹಾಗಾದ್ರೆ bsy ಮತ್ತು ಬಿ ವೈ vijayendra team ವಿರುದ್ಧ ರೊಚ್ಚಿಗೆದ್ದಿರೋ yatnal ನಡೆಯ ಬಗ್ಗೆ ನೀವೇನಂತೀರಾ? yatnal ಅವರ ವಿರುದ್ಧ ಹೈಕಮಾಂಡ್ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳುತ್ತಾ? yatnal ವಿರುದ್ಧ ಕ್ರಮ ತಗೊಂಡ್ರೆ ರಾಜ್ಯ bjp ಒಡೆದು ಚೂರು ಚೂರಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.